Hi friends, welcome to Veg Kitchen. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಆದಂಥ ಅಗಸಿ ಹಿಂಡಿಯನ್ನು ಮಾಡ್ತಾಯಿದ್ದೀನಿ. ಇದು ಚಳಿಗಾಲಕ್ಕೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ. ಇದು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಈ ಅಗಸಿ ಬಗ್ಗೆ ನಿಮಗೇನಾದರೂ ತಿಳ್ಕೊಳ್ಬೇಕು ಅಂತ ಅನಿಸಿದರೆ, ಅಂದರೆ ಇದರಿಂದ ಏನೆಲ್ಲ ನಮ್ಮ ದೇಹಕ್ಕೆ ಉಪಯೋಗ ಇದೆ, ಯಾಕೆ ಇದನ್ನು ನಾವು ಬಳಸಬೇಕು ಅಂತ ನಿಮಗೆ ಗೊತ್ತು ಮಾಡ್ಕೋಬೇಕಂದ್ರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ. ಅದರಿಂದ ತುಂಬಾ ಉಪಯೋಗ ಇದೆ. ಪ್ರತಿಯೊಂದಕ್ಕೂ ನಮಗೆ ಒಳ್ಳೆಯ ಹೆಲ್ತನ್ನು ಕೊಡುತ್ತೆ. ಸರಿ, ಹಾಗಿದ್ದರೆ ಅದರದ್ದು ನಾವು ಹಿಂಡಿ ಹೇಗೆ ಮಾಡೋದಂತ ಈಗ ನೋಡ್ಕೊಳ್ಳೋಣ. ಈ ಅಗಸಿಯನ್ನು ಚೆಂದ ಮಾಡಿ ಫಸ್ಟಿಗೆ ಕ್ಲೀನ್ ಮಾಡಿಕೊಂಡು ನಾನು ಒಂದು 1/4 kg ತೊಗೊಂಡಿದ್ದೀನಿ, 250 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಈಗ ನೀಟಾಗಿ ಸ್ಲೋ ಫ್ಲೇಮಲ್ಲಿಟ್ಟು ಹುರ್ಕೊಳ್ಬೇಕು. ನೋಡಿ, ಈ ರೀತಿ ಚಟ್ಪಟ್ ಚಟ್ಪಟ್ ಅಂತ ಆಗೋವರೆಗೂ ನಾವು ಹುರ್ಕೊಳ್ಬೇಕು. ಸ್ಲೋ ಫ್ಲೇಮಲ್ಲಿಟ್ಟು ಹುರ್ಕೊಳ್ಬೇಕು. ಈ ಥರ ಕೈ ಬಿಡೋದಾಗಿ ನೀಟಾಗಿ ಹುರ್ಕೊಂಡಾದಮೇಲೆ ಗ್ಯಾಸ್ ಬಂದ್ ಮಾಡಿ ಇದನ್ನು ಒಂದು ಪಾತ್ರೆಯಲ್ಲಿ ತೆಗೆದು ಫುಲ್ ಆಗಿ ತಣ್ಣಗಾಗಲಿಕ್ಕೆ ಬಿಟ್ಬಿಡಬೇಕು, ಅಂದರೆ ಆರಲಿಕ್ಕೆ ಬಿಟ್ಬಿಡಬೇಕು. ಈಗ ನೋಡಿ, ಆರಿದೆ ತುಂಬಾ ಚೆನ್ನಾಗಿ. ಒಂದು 15 ನಿಮಿಷ ಹಾಗೇ ಇಟ್ಟಿದ್ದೆ, ಫುಲ್ ಅದು ತಣ್ಣಗಾಗಿದೆ. ಈಗ ನಾವು ಮಿಕ್ಸಿ ಜಾರನ್ನು ತಗೊಳ್ಬೇಕು. ಈ ಮಿಕ್ಸಿ ಜಾರು ಕೂಡ ನೀರಿನ ಅಂಶ ಇರಬಾರ್ದು, ಫುಲ್ಲು ಒಣಗಿದ್ದಿರಬೇಕು. ಹಾಗೆ ಒಂದು ದೊಡ್ಡ ಬೆಳ್ಳುಳ್ಳಿ ಗಡ್ಡೆಯನ್ನು ಸುಲಿದು ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಹಾಗೆ ಒಂದೆರಡು ಗಡ್ಡಿ ಕರಿಬೇವನ್ನು ಫ್ರೆಶ್ ಆಗಿರುವಂಥದ್ದು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಕರಿಬೇವು ಹಾಕುವಾಗ ಕೂಡ ಅದರಲ್ಲಿ ನೀರಿನ ಅಂಶ ಇರಬಾರ್ದು. ಚೆಂದ ಮಾಡಿ ಬಟ್ಟೆಯಿಂದ ಒರೆಸಿ ನೀಟಾಗಿ ಅದನ್ನು ಹಾಕ್ಕೊಳ್ಬೇಕು. ಆಮೇಲೆ ಈಗ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಅಚ್ಚ ಖಾರದ ಪುಡಿ ಖಾರಕ್ಕೆ ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕಿ ಇದನ್ನು ಇಷ್ಟೇ, ಮತ್ತೇನು ಹಾಕಲಿಕ್ಕಿಲ್ಲ. ಇದನ್ನು ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ಸ್ವಲ್ಪ ಕೂಡ ತರಿ ತರಿಯಾಗಿರಬಾರ್ದು, ಫುಲ್ಲು ಪೌಡ್ರ್ ಚೆಂದ ಮಾಡಿ ಪೌಡ್ರ್ ಆದರೆ ಟೇಸ್ಟು ಚೆನ್ನಾಗಿರುತ್ತೆ. ಇದು ಹುರ್ಕೊಳ್ಳೋದು ಮಾತ್ರ ತುಂಬ ಚೆನ್ನಾಗಿ ಹುರಿದಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಸಿ ಬಿಸಿ ಕೂಡ ಇರಬಾರ್ದು, ತುಂಬ ಹೊತ್ತಲೂಬಾರ್ದು. ಆ ರೀತಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಈ ರೀತಿ ಅಗಸಿ ಹಿಂಡಿ ಮಾಡಿಕೊಂಡು ತಿಂದು ನೋಡಿ, ಹಾಗೆ ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಚಳಿಗಾಲಕ್ಕೆ ಇದನ್ನು ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದಾಗಿರುತ್ತೆ. ಹಾಗೆ ಇದೊಂದು ಆರೋಗ್ಯಯುಕ್ತವಾದಂಥ recipe. Thank you for watching.